ಎಲ್ಲರಿಗೂ ನಮಸ್ಕಾರ. ಇಂದಿರಾತನಯ ಅವರ ಮಂತ್ರಶಕ್ತಿ ಕಥೆಯನ್ನು ಮುಂದುವರಿಸೋಣ. ಕೇರಳಕ್ಕೆ ಹೋಗಿದ್ದ ಶಾಸ್ತ್ರಿಗಳಿಗೆ ಅಲ್ಲಿ ಉಣ್ಣಿತ್ತನ್ ನಾಯರ್ ಪರಿಚಯ ಆಗಿರುತ್ತೆ. ಅವನ ಹೆಂಡತಿ ಮತ್ತು ಮಗನ ಗೆಳತಿಯಾದ ಲಕ್ಷ್ಮಿಯಿಂದ ಇವರಿಗೆ ಮಾಟ ವಿದ್ಯೆಗಳ ಬಗ್ಗೆ ಆಸಕ್ತಿ ಹುಟ್ಟುತ್ತೆ. ಅದನ್ನು ಕಲಿಬೇಕು ಅನ್ನೋ ಆಸೆನೂ ಅವ್ರಿಗೆ ಬರುತ್ತೆ. ಜೊತೆಗೆ ಕೋಳಿ ಪಲಾವ್ನ ಅಭ್ಯಾಸ ಕೂಡ ಅವ್ರಿಗೆ ಅಲ್ಲಿಂದ ಪ್ರಾರಂಭ ಆಗಿರುತ್ತೆ. ಇಲ್ಲಿ ಜಾಜಿಹಳ್ಳಿಯಲ್ಲಿ ಕಾಳಮ್ಮ ಕೂಡ ಕಲ್ಯಾಣಿ ಮಾಡ್ತಾ ಇದ್ದಂತಹ ಕೋಳಿ ಪಲಾವನ್ನ ಮಾಡ್ತಾ ಇರ್ತಾಳೆ. ಆದರೆ ಊಟಕ್ಕೆ ಕೂತಾಗ ಅವ್ರಿಗೆ ಎಲೆದು ಯೋಚನೆ ಆಗ್ತಾ ಇರುತ್ತೆ. ಇವ್ರಿಗೆ ಅನ್ನಿಸ್ತಾ ಇರುತ್ತೆ, ಹಣದ ಮಳೆನೇ ಮನೆಯಲ್ಲಿ ಸುರಿತಾ ಇದ್ರು ಕೂಡ ಒಂದೊಂದ್ಸಲ ಊಟದಲ್ಲೇನೆ ಇರಲ್ವಲ್ಲ, ಊಟಕ್ಕೆ ಏನು ಮಾಡೋದು ಅಂತ ಅನ್ಕೊಂತಿರ್ತಾರೆ. ಒಂದ್ಸಲ ಇವರು ಬೆಂಗಳೂರಿನಿಂದ ಗಾಜಿನ ತಟ್ಟೆಗಳನ್ನು ಕೂಡ ತಂದಿರ್ತಾರೆ. ಆದರೆ ಅವು ತಂದ ಒಂದು ತಿಂಗಳಲ್ಲಿ ಒಡೆದು ಚೂರಾಗಿರುತ್ತವೆ. ಅಲ್ಯೂಮಿನಿಯಂ ತಟ್ಟೆ ತರೋಣ ಅಂದರೆ ಇವ್ರಿಗೆ ಅದು ಯಾಕೋ ತುಂಬ ಅಸಹ್ಯ ಅನ್ನಿಸ್ತಾ ಇರುತ್ತೆ. ಬೆಳ್ಳಿ ತಟ್ಟೆಯನ್ನು ಮಾಡಿಸೋಣ ಅಂದರೆ ಅವರು ಅರವಟ್ಟಿಗೆಯಲ್ಲಿ, ಅದರಲ್ಲೂ ಕಾಳಮ್ಮನ ಕೈಯಲ್ಲಿ ಬಳಸೋಕ್ಕೆ ಯೋಗ್ಯ ಅಲ್ವೇನೋ ಅಂತ ಅನಿಸಿ ಸುಮ್ಮನಾಗಿರ್ತಾರೆ. ಆದ್ದರಿಂದಾಗಿ ಎಲೆ ಉಪಯೋಗನೇ ನಡೀತಾ ಬಂದಿರುತ್ತೆ. ಶಾಸ್ತ್ರಿಗಳಿಗೆ ಈ ಹಚ್ಚಿದ ಎಲೆಯನ್ನು ಕಂಡ್ರೆ ತುಂಬ ಅಸಮಾಧಾನ ಇರುತ್ತೆ. ಊಟ ಮಾಡುವಾಗ ಅದರ ಹೊಲಿಗೆಯ ಕಡ್ಡಿಗಳು ಗಂಟಲು ಸಿಕ್ಕಾಕೊಂಡ್ಬಿಡುತ್ತೆ ಅನ್ನೋ ಭಯ ಅವ್ರಿಗೆ. ಆದರೆ ಊಟ ಮಾಡದೆ ಬೇರೆ ವಿಧಿನೂ ಇಲ್ಲ. ಇನ್ನು ಆ ದಿನವಂತೂ ವಿಶೇಷ ಅಡುಗೆಯ ಭೋಜನದ ದಿನ ಆಗಿರುತ್ತೆ. ಶಾಸ್ತ್ರಿಗಳು ಬಹಳ ಯೋಚನೆ ಮಾಡ್ತಾರೆ. ಕೊನೆಗೆ ಬೆಳ್ಳಿ ತಟ್ಟೆಯನ್ನು ಮಾಡಿಸ್ಬಿಡೋಣ ಅಂತ ನಿರ್ಧರಿಸ್ತಾರೆ. ಈ ಹಣ ಎಲ್ಲ ಯಾವ ಸುಖಕ್ಕೆ, ಬೇಕಾದ್ದನ್ನು ತಾನು ಅನುಭವಿಸಿದ್ರೆ ಯಾರು ಬೇಡ ಅಂತಾರೆ. ಈ ಜೀವನನೇ ಒಂದು ಹುಚ್ಚು ಹೊಳೆ ಇದ್ದ ಹಾಗೆ, ಬೇಕಾದ್ದನ್ನು ಮಾಡಬಹುದು, ಬೇಕಾದ ಸುಖವನ್ನು ಅನುಭವಿಸಬಹುದು. ಹಾಗೆ ಮಾಡೋ ಶಕ್ತಿನೂ ಇದೆ, ಅನುಭವಿಸೋ ಆಸೆನೂ ಇದೆ. ಆದ್ದರಿಂದ ಏಕಾಗಬಾರ್ದು ಅಂತ ಯೋಚನೆ ಮಾಡ್ಕೊಳ್ತಾರೆ. ಈ ಸಮಾಧಾನದಿಂದಲೇ ಊಟ ಮುಗಿಸಿ ಹೊರಗಡೆ ಹೊರಡ್ತಾರೆ. ದಿನಚರಿಯಂತೆ ಕಲ್ಲು ಮಂಟಪಕ್ಕೆ ಹೋಗಬೇಕು, ಎರಡು ಸೀಸೆ ಖಾಲಿ ಮಾಡಬೇಕು, ಹಾಯಾಗಿ ಹಾಸಿಗೆಯಲ್ಲಿ ಉರುಳ್ಕೊಳ್ಬೇಕು, ಅದೇ ವಿಶ್ರಾಂತಿ. ಆದರೆ ಈ ದಿನ ಆ ವಿಶ್ರಾಂತಿಗೆ ಧಕ್ಕೆ ಬರುತ್ತೆ. ಯಾಕೆ ಅಂದರೆ ಸೀತಾರಾಮಯ್ಯನ ಆಳು ಆ ನಿಗಿನಿಗಿ ಬಿಸಿಲಲ್ಲೇನೆ ಶಾಸ್ತ್ರಿಗಳನ್ನ ಕರ್ಕೊಂಡು ಹೋಗೋಕೆ ಬಂದಿರ್ತಾನೆ. ಸುಮ್ಮನೆ ಕರೆದಿದ್ರೆ ಆಮೇಲೆ ಬರ್ತೀನಿ ಅಂತ ಹೇಳಿ ಕಳಿಸ್ಬಹುದಾಗಿತ್ತು. ಆದರೆ ಜೊತೇಲಿ ಕರ್ಕೊಂಡು ಬಾ ಅಂದ್ಬಿಟ್ಟು ಅವರು ಅಪ್ಪಣೆ ಮಾಡಿ ಕಳಿಸಿರ್ತಾರೆ. ಸರಿ, ಆ ಆಳಿನ ಜೊತೆಗೆ ಶಾಸ್ತ್ರಿಗಳು ಬಂಗಲೆ ಸೇರ್ತಾರೆ. ಬಾ ಶಾಸ್ತ್ರಿ, ಹೀಗೆ ಬಾ, ಇಲ್ಲಿ ಕೂತ್ಕೋ ಅಂತ ಅತಿ ಸ್ನೇಹದ ಸಲಿಗೆಯಿಂದ ಸೀತಾರಾಮಯ್ಯ ಸ್ವಾಗತಿಸ್ತಾರೆ. ಶಾಸ್ತ್ರಿಗಳು ಅವ್ರ ಪಕ್ಕದಲ್ಲಿ ಸೋಫಾ ಮೇಲೆ ಕೂತ್ಕೊಂತಾರೆ. ಸೀತಾರಾಮಯ್ಯನ ತೋಳಿಗೆ ಆತ್ಕೊಂಡಿದ್ದ ಹುಡುಗಿ ಮತ್ತು ಬೆನ್ನು ಹಿಂದೆ ನಿಂತು ಅವರ ಕೊರಳಿನ ಸುತ್ತ ಕೈ ಹಾಕಿ ಅವರ ಭುಜದ ಮೇಲೆ ಹೊರಗಿದ್ದ ಇನ್ನೊಂದು ಹುಡುಗಿಯನ್ನು ನೋಡಿ ಶಾಸ್ತ್ರಿಗಳಿಗೆ ಹೊಟ್ಟೆಯಲ್ಲಿ ಬೆಂಕಿ ಹಚ್ಚಿದ ಹಾಗೆ ಆಗತ್ತೆ. ಅಷ್ಟರಲ್ಲಿ ಒಳಗಿನಿಂದ ಇನ್ನೊಬ್ಬ ಹುಡುಗಿನೂ ಕೂಡ ಬರ್ತಾಳೆ. ಅವಳು ಇವರಿಬ್ಬರನ್ನು ಮೀರಿಸೋ ಹಾಗೆ ಅಸಹ್ಯಕರವಾದ ರೀತಿಯಲ್ಲಿ ಉಡುಪನ್ನು ತೊಟ್ಕೊಂಡಿರ್ತಾಳೆ. ನೋಡಿದವರು ನಾಚ್ತಾರೇನೋ ಅನ್ನೋ ಭೀತಿನೂ ಇಲ್ಲದೆ ಹೊರಗೆ ಬರ್ತಾಳೆ. ಬಾ ರಾಜೇಶ್ವರಿ ಬಾ ಅಂತ ಸೀತಾರಾಮಯ್ಯ ಕರೀತಾರೆ. ಮಿಂಚಿನ ವೇಗದಲ್ಲಿ ಅವ್ರ ಹತ್ರ ಬಂದು ಆ ಹುಡುಗಿ ನಿಂತ್ಕೊತಾಳೆ. ನೋಡಿದ್ಯಾ ಶಾಸ್ತ್ರಿ ಹೇಗಿದ್ದಾಳೆ, ನಾನು ಹೇಳಲಿಲ್ವಾ ಅವಳೇ ಇವಳು ಅಂತ ಪರಿಚಯ ಮಾಡಿಸ್ತಾರೆ ಸೀತಾರಾಮಯ್ಯ. ರಾಜೇಶ್ವರಿ ನೆಟ್ಟ ದೃಷ್ಟಿಯಿಂದ ಶಾಸ್ತ್ರಿಗಳನ್ನು ನೋಡ್ತಾಳೆ. ಅವಳ ಕಣ್ಣು ಕೂಡ ಕಾಂತಿಯಿಂದ ಮಿಂಚುತ್ತವೆ. ಸುಮಾರು 5.5 ಅಡಿ ಎತ್ತರದ ಶಾಸ್ತ್ರಿಗಳಿಗೆ ಆಗ ಸುಮಾರು 42 ವಯಸ್ಸಾಗಿರುತ್ತೆ. ಮೈಕೈ ತುಂಬಿಕೊಂಡು ದೃಢಕಾಯರಾಗಿರ್ತಾರೆ. ಕಪ್ಪು ಬಣ್ಣಕ್ಕೆ ಸ್ವಲ್ಪವೇ ಸ್ವಲ್ಪ ಬಿಳುಪು ಮಿಶ್ರವಾದ ಹಾಗೆ ಅವ್ರ ಮೈ ಬಣ್ಣ, ಅಷ್ಟೇನು ಅಸಹ್ಯವಾಗಿರೋದಿಲ್ಲ. ಸ್ವಲ್ಪವೇ ಸ್ವಲ್ಪ ಜುಟ್ಟಿರುತ್ತೆ, ಆದರೆ ಅವ್ರ ತಲೆ ಹಸನಾದ ಬಂಡೆ ಹಾಗೆ ಕಾಣಿಸ್ತಾ ಇರುತ್ತೆ. ಆ ವಿಶಾಲವಾದ ಹಣೆ, ಅಗಲವಾದ ಕಣ್ಣುಗಳು ಗಂಭೀರವಾಗಿ ಇರುತ್ತವೆ. ಏನೋ ರಹಸ್ಯವನ್ನ ಅಡಗಿಸ್ಕೊಂಡಿವ್ಯನೋ ಅನ್ನೋ ಹಾಗೆ ಕಾಣಿಸ್ತಾ ಇರುತ್ತೆ. ಇದನ್ನೆಲ್ಲ ನೋಡಿ ರಾಜೇಶ್ವರಿಗೂ ಕೂಡ ಅವ್ರು ತುಂಬ ಆಕರ್ಷಕರಾಗಿದ್ದಾರೆ ಅನ್ಸುತ್ತೆ. ಅವ್ರ ಪಕ್ಕದಲ್ಲಿ ಕೂತಿದ್ದ ಸೀತಾರಾಮಯ್ಯನವ್ರಿಗೂ ಶಾಸ್ತ್ರಿಗೂ ಎಷ್ಟು ವ್ಯತ್ಯಾಸ ಅಂತ ಅನ್ಕೊಂತಾಳೆ. ಸೀತಾರಾಮಯ್ಯನವರು ಶಾಸ್ತ್ರಿಗಳಷ್ಟೇ ಎತ್ತರ ಇರ್ತಾರೆ, ಅವರಷ್ಟೇ ವಯಸ್ಸಿದ್ರೂ ಇರಬಹುದು. ಅಗಲವಾದ ಮುಖ, ಒಳಗಡೆ ಇಳಿದ ಕಣ್ಣುಗಳು, ತೆಳ್ಳಗಾದ ಕೆನ್ನೆ, ಬಿಳಿ ಕೆಂಪಿನ ಮೈ ಬಣ್ಣ. ಸೀತಾರಾಮಯ್ಯನವರನ್ನ ಕುರೂಪಿ ಅನ್ನೋ ಅಂತ ಹೇಳೋ ಹಾಗಿರೋದಿಲ್ಲ, ಲಕ್ಷಣವಾಗಿ ಇರ್ತಾರೆ. ಆದರೆ ಮೈಯಲ್ಲಿ ರಕ್ತ ಇರೋದಿಲ್ಲ. ಮಿತಿಮೀರಿದ ಸಂಘ ಸುಖದಿಂದ ಮೆತ್ತಗಾಗಿರ್ತಾರೆ, ತುಂಬ ನಿಶಕ್ತರೂ ಆಗಿರ್ತಾರೆ. ಆದರೆ ಆಸೆ ಮಾತ್ರ ಪ್ರಚಂಡವಾದದ್ದು. ರಾಜೇಶ್ವರಿಗೆ ಗೊತ್ತಿರುತ್ತೆ ಅವರ ಅಂಗದ ದೌರ್ಬಲ್ಯ ಏನು ಅನ್ನೋದು. ಆದರೂ ಕೂಡ ಸದಾ ಕೈ ಕಾಲ್ಗೆ ತೊಡರೋ ಹಾಗೆ ಎಡಬಿಡದಲ್ಲಿ ಎಡೆಬಿಡದಂತಹ ಹೆಣ್ಣು ದೇವಗಳಿರಬೇಕು, ಆಗಲೇ ಈ ಮನುಷ್ಯನಿಗೆ ತೃಪ್ತಿ. ಎಷ್ಟು ನೀಚ ವಿಷಯಾಸಕ್ತ ಇವನು ಅಂತ ರಾಜೇಶ್ವರಿ ಮನಸ್ಸಿನಲ್ಲಿ ಅನ್ಕೊಳ್ತಾಳೆ. ಅವಳು ಕೂಡ ಸದ್ಗೃಹಸ್ಥರ ಮನೆಯವಳೇನಲ್ಲ, ಅವಳು ಕಸುಬೇನೆ ಸೆರಗು ಹಾಸೋದು, ಆದ್ರಿಂದಲೇ ಅವಳ ಜೀವನ ನಡೀತಾ ಇರುತ್ತೆ. ತೃಪ್ತಿ ಪಡಿಸೋ ಕಲೆಗಳೆಲ್ಲ ಅವಳಿಗೆ ಕರಗತವಾಗಿರುತ್ತೆ, ಅದೆಲ್ಲರಿಗೂ ಗೊತ್ತಿದ್ದ ವಿಷಯ. ಆದರೆ ಸೀತಾರಾಮಯ್ಯನವ್ರಿಗೆ ಮಾತ್ರ ಅದು ಗೊತ್ತಿರೋದಿಲ್ಲ. ಹೊಸ ಹುಡುಗಿ ಅವಳು, ಗಂಡಸರು ಅಂದರೆ ಅವಳಿಗೇನು ಅಂತಲೇ ಗೊತ್ತಿಲ್ಲ. ಒಳ್ಳೆ ಗೃಹಸ್ಥರ ಮನೆ ಹುಡುಗಿ ಅಂದ್ಬಿಟ್ಟು ಗೋವಿಂದಯ್ಯ ಅವಳನ್ನು ಕರ್ಕೊಂಡು ಬಂದಾಗ ಹೇಳಿರ್ತಾನೆ, ನಿಮಗೆ ಬೇಕಾದಷ್ಟು ದಿನ ಇಲ್ಲಿರ್ತಾಳೆ, ಸದ್ಯಕ್ಕೆ 10,000 ಕೊಟ್ಟರೆ ಒಪ್ಪಿಸ್ತೀನಿ ಅಂತ ಕೂಡ ಹೇಳಿರ್ತಾನೆ. ಗೋವಿಂದಯ್ಯನ ಮಾತು ಕೇಳಿ ರಾಜೇಶ್ವರಿಯನ್ನ ಸೀತಾರಾಮಯ್ಯ ನೋಡಿರ್ತಾರೆ. ಕಸುಬಿನ ಹುಡುಗಿ ಚೆನ್ನಾಗೇ ಇರ್ತಾಳೆ, ಜೊತೆಗೆ ಆಕರ್ಷಕವಾಗಿ ಅಲಂಕರಿಸ್ಕೊಂಡು ಕೂಡ ಬಂದಿರ್ತಾಳೆ. ಇದೇನಿದು ಇಷ್ಟು ಚಂದದ ಹುಡುಗಿ 10,000 ಅಂತ ಅಂದ್ಕೊಂಡು ಗೋವಿಂದಯ್ಯನ ಅಂಗವಸ್ತ್ರಕ್ಕೆ 10,000 ಸುರಿತಾರೆ ಇವರು. ಆದರೆ ರಾಜೇಶ್ವರಿಗೇನು ಈ ವ್ಯವಹಾರ ಹೊಸದಲ್ಲ. ಅವಳು ಮುಸಿ ಮುಸಿ ನಗ್ತಾನೆ ಸೀತಾರಾಮಯ್ಯನವರ ಕೊರಳಿಗೆ ಜೋತು ಬೀಳ್ತಾಳೆ.
ಆವತ್ತೇನೆ ಅವರು ಮೆಚ್ಕೊಂಡ್ಬಿಟ್ಟಿರ್ತಾರೆ. ತುಂಬ ಪೊಗದಸ್ತಾದ ಗಿಣಿ ಇವಳು ಅಂತ ಹತ್ತಾರು ಬಾರಿ ತಮ್ಮಷ್ಟಕ್ಕೆ ತಾವೇ ತೃಪ್ತಿ ಪಟ್ಕೊತಾರೆ. ಆದರೆ ರಾಜೇಶ್ವರಿಗೆ ಇವರ ಸಂಘ ತೃಪ್ತಿ ಆಗಿರೋದಿಲ್ಲ. ಅವಳ ಆ ಅತೃಪ್ತಿ ಹೆಡೆ ಆಡ್ತಾ ಆಸೆ ಕಣ್ಣುಗಳಿಂದ ಶಾಸ್ತ್ರಿಗಳ ಕಡೆ ನೋಡ್ತಾ ಇರುತ್ತೆ. ಶಾಸ್ತ್ರಿಗಳು ಅವಳನ್ನೇ ನೋಡ್ತಾ ಇರ್ತಾರೆ. ರಾಜೇಶ್ವರಿಯ ಬಯಕೆಯ ನೋಟ ಶಾಸ್ತ್ರಿಗಳ ಹೃದಯವನ್ನು ಕೂಡ ಸೆಳೀತಾ ಇರುತ್ತೆ. ಅರೆ ತೆರೆದ ಅಲಂಕಾರ ವಸ್ತ್ರಗಳಿಂದ ಅವಳ ಅಂಗ ಸೌಂದರ್ಯ ಮೋಹಕವಾಗಿ ಕಾಣ್ತಾ ಇರುತ್ತೆ. ಇವ್ರ ಮನಸ್ಸು ಸೋತ್ ಹೋಗಿರುತ್ತೆ. ಇನ್ನು ರಾಜೇಶ್ವರಿ ಬಲೆಗೆ ಬಿದ್ಲು ಅಲ್ಲ, ಶಾಸ್ತ್ರಿಗಳು ಕೂಡ ಬಿದ್ದಿರ್ತಾರೆ. ಇಬ್ಬರು ಕೂಡ ಮೋಹದ ಬಲೆಗೆ ಬಿದ್ದಿರ್ತಾರೆ. ಇನ್ನೇನು ಮಾನಸಿಕವಾಗಿ ಒಂದಾಗಬೇಕು ಅಂತ ಅನ್ಕೊಳ್ಳೋಷ್ಟೊತ್ತಿಗೆ ಇದು ಶಾಸ್ತ್ರಿಗಳ ಜೀವಕ್ಕೆ ಅಂತ್ಯ ಅನ್ನೋ ಸೂಚನೆ ಅವ್ರ ಮನಸ್ಸಿಗೆ ಹೊಳೆಯುತ್ತೆ. ಅಷ್ಟರಲ್ಲಿ ಸೀತಾರಾಮಯ್ಯ, ತುಂಬ ಚೆನ್ನಾಗಿದ್ದಾಳಲ್ವಾ ಶಾಸ್ತ್ರಿ, ಎಷ್ಟು ಚೆನ್ನಾಗಿದ್ರೇನು, ಎಲ್ಲ ಹೆಣ್ಣುಗಳು ನಿನಗೆ ಕಾಳಿ ಸಮಾನ ಅಂತ ಹೇಳ್ತೀಯಲ್ಲ ಅಂತ ಅಣಕದ ನಗೆಯನ್ನ ಆಡ್ತಾ ಭುಜವನ್ನ ಅಲಗಿಸ್ತಾರೆ. ಈ ಅಲಗಾಟಕ್ಕೆ, ಆ ಧ್ವನಿಗೆ ರಾಜೇಶ್ವರಿಯ ಕಡೆಗಿದ್ದ ಶಾಸ್ತ್ರಿಗಳ ನೋಟ ಬದಲಾಯಿಸುತ್ತೆ. ಅವಳ ಕುರಿತು ಅವರ ಧ್ಯಾನ ಭಂಗವಾಗತ್ತೆ. ಅವಳ ಅಂಗ ಸೌಂದರ್ಯವನ್ನು ಕಂಡು ಆನಂದಿಸಕ್ಕೆ ಹೋಗಿದ್ದ ಮನಸ್ಸು ತಟ್ಟನೆ ಹಿಂತಿರುಗಿ ಬರುತ್ತೆ. ಅಯ್ಯೋ, ಎಂಥ ಕೆಲಸ ಮಾಡಿದೆ! ಹೌದು, ಎದುರು ನಿಂತಿರೋವಳು ಹೆಣ್ಣು, ಕಾಳಿ ಅಂತ ಹೆಣ್ಣು, ತಾಯಿ ಸಮಾನ. ರಾಜೇಶ್ವರಿ ತನಗೆ ಭೋಗದ ಗೊಂಬೆ ಅಲ್ಲ, ಕಾಳಿಯ ಅವತಾರದ ಮಾಯವಿನಿ, ಪರಮ ಪೂಜನೀಯಾದ ಒಲವಿನ ತಾಯಿ ಅಂತ ಅನ್ಕೊಂತಾರೆ. ಅನಿರೀಕ್ಷಿತವಾಗಿ ಶಾಸ್ತ್ರಿಗಳ ಮಿತಿ ಮನಸ್ಸನ್ನ ಈ ಭಾವನೆಯ ಅಲೆ ಅಪ್ಪಳಿಸುತ್ತೆ. ಅವರ ರೋಮಗಳಲ್ಲೂ ಕೂಡ ನಿಮಿರಿ ನಿಂತು ಅರೆಕ್ಷಣ ಮೈ ಬೆಚ್ಚಿ ನಡುಗತ್ತೆ. ಕಣ್ಣು ತುಂಬಿ ಕಣ್ಣೀರು ಕೆನ್ನೆ ಮೇಲೆ ಹರಿಯಕ್ಕೆ ಶುರು ಆಗುತ್ತೆ. ಅಮ್ಮ ತಾಯಿ ಅಂತ ಗಟ್ಟಿಯಾಗಿ ಕೂಕ್ಕೊಂಡು ಸೋಫಾದಿಂದ ಒಂದೇ ನೆಗೆತಕ್ಕೆ ಹಾರಿ ರಾಜೇಶ್ವರಿಯ ಕಾಲುಗಳನ್ನು ಬಿಗಿಯಾಗಿ ಹಿಡ್ಕೊಂಡ್ಬಿಡ್ತಾರೆ. ಅವಳ ಕಾಲು ಕೂಡ ಅವರ ಕಣ್ಣೀರಿನಿಂದ ತೊಯ್ದು ಹೋಗುತ್ತೆ. ರಾಜೇಶ್ವರಿ ಬೆಚ್ಚುತ್ತಾಳೆ. ಗಾಬರಿಗೊಂಡು ಕಣ್ಣರಳಿಸಿ ಶಾಸ್ತ್ರಿಗಳನ್ನ ನೋಡ್ತಾಳೆ. ಹೃದಯದಲ್ಲೂ ಕೂಡ ಅಲ್ಲೋಲ ಕಲ್ಲೋಲ ಅನ್ಸುತ್ತೆ. ಮನಸ್ಸು ವಿವೇಚನೆಯ ಬೆಣ್ಣೆಯನ್ನ ಮತಿಸುತ್ತೆ. ತಾನು ಎಷ್ಟರವಳು, ಈ ಶಾಸ್ತ್ರಿಗಳು ಎಷ್ಟರವರು? ತಾನು ಮಾನ ಮಾರ್ಕೊಂಡು ಹೊಟ್ಟೆ ಹೊರೆಯೋ ಕಸುಬಿನ ಹುಡುಗಿ, ಇವರು ನೈಷ್ಠಿಕರಾದ ಕಾಳಿಕಾಂಬೆಯ ಪರಮಭಕ್ತರು. ನನಗೆ 22 ವರ್ಷ, ಇವರಿಗೆ ಸುಮಾರು 40 ಆಗಿರಬಹುದು. ತಾನು ಮಗಳ ಹಾಗಿದ್ದೀನಿ, ಅವರು ತಂದೆ ಹಾಗಿದ್ದಾರೆ. ಆದರೂ ಕೂಡ ತಾನು ಹಾಗೆ ಅವರನ್ನು ನೋಡಬಹುದಾ ಕೆಟ್ಟ ಕಣ್ಣಿನಿಂದ? ಅವರ ಸಂಘ ಸುಖವನ್ನು ಬಯಸಬಹುದಾ? ಅವರ ನಿಷ್ಠೆಯನ್ನು ಮಣ್ಣುಗೂಡಿಸಬಹುದಾ? ಛೇ, ಹಾಗೆ ಮಾಡಬಾರ್ದು, ನೋಡಬಾರ್ದು, ಬಯಸಬಾರ್ದು, ನಿಜ. ಆದರೆ ಎಲ್ಲ ನನಗೆ ಅಭ್ಯಾಸ ಆಗೋಗ್ಬಿಟ್ಟಿದೆ. ಕಸುಬು ಕಲಿಸಿದ ಪಾಠ ಕಂಡವರೆದುರಿಗೆ ತಾನಾಗಿ ಅದನ್ನು ಒಪ್ಪಿಸ್ಕೊಳ್ಳುತ್ತೆ. ಅಯ್ಯೋ, ಕಂಡು ಕಂಡು ಈ ಕಸುಬು ಮಾಡ್ತಾ ಇದ್ದೀನಿ, ಕಣ್ಣಲ್ಲೇ ಕಾಮವನ್ನು ಚೆಲ್ಲಿ ಕಂಡವ್ರನ್ನೆಲ್ಲ ಕರೀತಾ ಇದ್ದೀನಿ, ಕರೆ ತಂದವ್ರನ್ನೆಲ್ಲ ಕಾಲ ಕೆಳಗಡೆ ತುಳಿತಾ ಇದ್ದೀನಿ, ಉಸಿರು ಕಟ್ಕೊಂಡು ಬಿಡ್ಸಕ್ಕೆ ಆಗದೆ ಇರೋ ಹಾಗೆ ಬಂದವ್ರನ್ನೆಲ್ಲ ತುಳಿತಾ ಇದ್ದೀನಿ. ತುಳಿಸಿಕೊಳ್ಳೋರು ಬಾಳು ಕೂಡ ಹಾಳಾಗತ್ತೆ.
ಬೇಡ ಬೇಡ, ಇನ್ಮೇಲೆ ಈ ಕಸುಬು ಬೇಡ, ಇದೊಂದು ರೀತಿಯ ಶನಿ ಮನೋವೃತ್ತಿ, ಹಾಳಾಗ್ಲಿ ಈ ಕಸುಬು, ಬೆಂಕಿ ಬೀಳಲಿ ಈ ಬಾಳಿಗೆ, ಗಂಡಸಿನ ಗೊಂಬೆ ಆಟ ಇನ್ನು ಸಾಕು, ಬದುಕಿನ ನೆಲೆಗೆ ಮುಳ್ಳು ಬಿದ್ದರೂ ಸರಿಯೇ, ಹೀಗೆ ಹಣ ಗಳಿಸೋಕ್ಕಿಂತ ಹೆಣ ಆಗೋದೇ ಲೇಸು, ಹೆಣ ಆಗೋ ಹುಚ್ಚಾಕೆ, ಅದು ಹೇಳಿತನ್ವಾ ಅಲ್ವಾ ಅಂತ ಮತ್ತೆ ಅವಳ ಮನಸ್ಸಿಗೆ ಬರುತ್ತೆ. ಹಾಗಾದರೆ ಈ ಗೊಂಬೆಯ ಬಾಳನ್ನೇ ಬಾಳ್ತೀಯಾ ಅಂತ ಅವಳ ಮನಸ್ಸು ಮತ್ತೆ ಕೇಳುತ್ತೆ. ಇಲ್ಲ, ಅದಕ್ಕೆ ಇವತ್ತೇ ಕೊನೆ, ಈಗಲೇ ಕೊನೆ ಅಂತ ಅಂದ್ಕೊಳ್ತಾಳೆ. ಬಾಳಿನ ದಾಳಿಗೆ ಅಳುಕದೆ ಒಳ್ಳೆ ನಾಳೆಗೆ ಕಾಯ್ತಾ ಆಸೆಯಿಂದ ಈ ಉಸಿರನ್ನ ಉಳಿಸ್ಕೊಳ್ತೀನಿ ಅಂತ ಮನಸ್ಸಿನಲ್ಲಿ ಅನ್ಕೊಳ್ತಾಳೆ. ಜೊತೆಗೇನೆ ಸುಲಿಯೋ ಅಂತಹ ಈ ಹೊಲೆಗೆಲ್ಸಕ್ಕೆ ಇವತ್ತೇ ಕೊನೆ ದಿನ, ಮನಸ್ಸಿಲ್ಲದೆ ಮೈಯನ್ನು ದಾನ ಮಾಡಿ ಉಪ್ಪರಿಗೆ ಮೇಲೆ ಸಿರಿವಂತಿಗೆ ಸುಪ್ಪತ್ತಿಗೆಯಲ್ಲಿ ಕಂಡ ಕಂಡವ್ರ ಜೊತೆ ಹೊರಳಾಡೋ ಈ ಹೀನ ವೃತ್ತಿಗೆ ಇವತ್ತು ಕೊನೆ ಹಾಡ್ಬಿಡ್ತೀನಿ, ಸಾಕು, ಈ ಸೋಗಿನ ಸುಖದ ಸವಿಬಾಳು ಇವತ್ತಿಗೆ ಸಾಕು, ಬಡತನ ಆದರೂ ಸರಿಯೇ ಬಾಳ್ತೀನಿ, ಕಷ್ಟ ಆದರೂ ಸರಿಯೇ, ಉಳಿದವ್ರಿಗೆ ಕಷ್ಟ ಆಗದೆ ಇರೋ ಹಾಗೆ ನಾನು ಬಾಳ್ತೀನಿ ಅಂತ 10 ಸಲ ಅವಳು ಮನಸ್ಸಿನಿಂದ ಈ ಮಾತುಗಳು ಹೊರಗಡೆಗೆ ಬರುತ್ತೆ. ಹೊಸ ಬೆಳಕು ಕಂಡ ಮೇಲೆ ಮನಸ್ಸಿನ ಹೊಸ ಮಾತು ನಿಂತು ಹೋಗುತ್ತೆ. ಅಲ್ಲೋಲ ಕಲ್ಲೋಲ ಗಂಡೆ ಪಡೆದಿದ್ದ ರಾಜೇಶ್ವರಿಯ ಹೃದಯ ಸಾಗರ ಶಾಂತ ಆಗತ್ತೆ. ಅವಳು ಕಣ್ಣು ತುಂಬಿ ಉದುರಿಸಿದ ಬಿಸಿ ಹನಿ ಶಾಸ್ತ್ರಿಗಳ ತಲೆ ಮೇಲೆ ಬಿದ್ದು ಅವರನ್ನು ಎಚ್ಚರಿಸುತ್ತೆ. ಅವರು ಮೆಲ್ಲಗೆ ತಲೆ ಎತ್ತಿ ನೋಡ್ತಾರೆ. ರಾಜೇಶ್ವರಿ, ಜಾತಿಯಲ್ಲಿ, ಒಲವಿನಲ್ಲಿ, ಕಸುಬಿನಲ್ಲಿ ನೀನು ಲೋಕಕ್ಕೆ ತಾಯಿ ನಮ್ಮ. ಅದನ್ನು ಅರಿತು ಮಾಯೆಯ ಸೆರೆಯಿಂದ ಹೊರಬರದೆ ತೊಳಲಾಡ್ತಾ ಇದ್ದ ಮನಸ್ಸು ಮಾರು ಹೋಗಿ ಬಯಸಬಾರ್ದನ್ನ ಬಯಸ್ಬಿಡ್ತು, ಬೆಂಕಿ ಆಯಿತು. ಆದರೆ ತಾಯಿ ಕೃಪೆ ಮಾಡಿದ್ಲು, ಮಾಯೆ ಸೋತ್ ಹೋಯ್ತು. ನೀನು ಬರೀ ರಾಜೇಶ್ವರಿಯಾಗಿ ಕಾಣಿಸ್ದೆ, ರಾಜರಾಜೇಶ್ವರಿಯಾಗಿ ಕಾಣಿಸ್ದೆ, ಕಾಳಿಕಾಂಬೆಯ ಸೌಮ್ಯ ಗಂಭೀರ ರೂಪದಲ್ಲಿ ಕಾಣಿಸ್ಕೊಂಡೆ. ಪಾಪಾತ್ಮನ ಸುತ್ತ ಕವಿದ ಕತ್ತಲೆಯನ್ನು ನಿನ್ನ ಚಿನ್ನದ ಕಿರೀಟದ ಹೊಂಗಿರಣಗಳ ಚೆಲು ಬೆಳಕು ಮಾಯ ಆಗಸ್ತು. ಇನ್ನು ನಾನು ಉದ್ಧಾರ ಆದೆ, ನಿನ್ನಿಂದ ನಾನು ಉದ್ಧಾರ ಆಯಿತು ಅಂತ ಶಾಸ್ತ್ರಿಗಳ ಹೃದಯ ತಾನಾಗೇನೆ ಮೊರೆ ಹಿಡಿಯೋಕ್ಕೆ ಶುರು ಮಾಡುತ್ತೆ. ಆದರೆ ಗಟ್ಟಿಯಾಗಿ ನುಡಿಯೋಕ್ಕೆ ಸಾಧ್ಯ ಆಗದೆ ಅವ್ರ ಬಾಯಿ ಕಟ್ಟಿದ ಹಾಗಾಗಿರುತ್ತೆ. ಕಣ್ಣೆ ಮೇಲೆ ಕಣ್ಣೀರು ಹರಿದು ಬರ್ತಾ ಇರುತ್ತೆ. ಅಣ್ಣಯ್ಯ ಏಳು, ಇದೇನಿದು ಅಂತ ರಾಜೇಶ್ವರಿ ಹೃದಯ ಹೂವಿನಂತೆ ಮೃದುವಾಗಿ ಮಾತಾಡ್ತಾಳೆ. ಆಕೆ ಮಾತು ಇವರಿಗೆ ದಿವ್ಯವಾಣಿಯ ಹಾಗೆ ಕೇಳುತ್ತೆ. ಅವಳು ಇವರ ಭುಜವನ್ನು ಹಿಡಿದು ಮೇಲಕ್ಕೆ ಎಬ್ಬಿಸ್ತಾಳೆ. ಅವರ ಕಾಲುಗಳಿನ್ನೂ ನಡುಗ್ತಾ ಇರುತ್ತೆ. ಮಗು ತಾಯಿಯನ್ನ ನೋಡೋ ಹಾಗೆ ಒಂದೇ ಒಂದ್ಸಲ ಪ್ರೇಮಪೂರ್ಣ ನೋಟದಿಂದ ರಾಜೇಶ್ವರಿಯನ್ನ ಶಾಸ್ತ್ರಿಗಳು ನೋಡ್ತಾರೆ. ಮಮತೆಯ ಮಂದಹಾಸವನ್ನು ಬೀರ್ತಾ ಆಕೆನೂ ಅವ್ರ ಹತ್ರ ನೋಡ್ತಾಳೆ. ಇದಕ್ಕೆಲ್ಲ ಸಾಕ್ಷಿಯಾಗಿ ಸೀತಾರಾಮಯ್ಯ ನೋಡ್ತಾ ಕೂತಿರ್ತಾರೆ. ಇದು ಯಾವ ಲೋಕ? ಈಗ ಕ್ಷಣ ಮಾತ್ರದಲ್ಲಿ ನಡೆದಿದ್ದೆಲ್ಲ ಬರೀ ಭ್ರಮೇನ ನಿಜಾನ ಅಂತ ಅನ್ಕೊಂತಾರೆ. ಅವರು ಕೂಡ ರಾಜೇಶ್ವರಿಯನ್ನ ಮತ್ತು ಶಾಸ್ತ್ರಿಯನ್ನ ನೋಡ್ತಾ ಇರ್ತಾರೆ. ಇಬ್ಬರು ಕಣ್ಣಲ್ಲೂ ನೀರಿರುತ್ತೆ.
ನಾನೀಗ ಹೋಗ್ತೀನಿ ಸ್ವಾಮಿ, ನಿಮ್ಮನ್ನು ಆಮೇಲೆ ನೋಡ್ತೀನಿ ಅಂದ್ಬಿಟ್ಟು ಶಾಸ್ತ್ರಿಗಳು ತಟ್ಟನೆ ಅಲ್ಲಿಂದ ಹೊರಟು ಬಿಡ್ತಾರೆ. ಅಯ್ಯೋ, ಬಂದವನು ಬಂದ ಹಾಗೆ ಹೋಗ್ತಿದೀಯಲ್ಲ ಶಾಸ್ತ್ರಿ, ನಾನು ಕರೆಸಿದ ವಿಷಯವನ್ನ ಮಾತಾಡಲೇ ಇಲ್ಲ, ನಿಲ್ಲು ನಿಲ್ಲು ಅಂತ ಸೀತಾರಾಮಯ್ಯ ಕೂಡ ಕೂಕ್ಕೊಂತಾರೆ. ಆದರೆ ಆ ಮಾತು ತಮಗೆ ಕೇಳಿಸ್ಲೇ ಇಲ್ವೇನೋ ಅನ್ನೋ ಹಾಗೆ ಶಾಸ್ತ್ರಿಗಳು ಅಲ್ಲಿಂದ ಹೊರಟೆ ಹೋಗ್ತಾರೆ. ಇನ್ನು ಹೀಗೆ ಒಂದು ನಾಲ್ಕಾರು ದಿನ ಆಗತ್ತೆ. ಚೆನ್ನೇಗೌಡರು ಸೀತಾರಾಮಯ್ಯನ ಮನೆಗೆ ಬರ್ತಾರೆ. ಮದುವೆ ಮುಗಿಸ್ಕೊಂಡು ಹೋಗಿ ಇನ್ನು ನಾಲ್ಕೇ ನಾಲ್ಕು ದಿನ ಇಲ್ಲಿದ್ದು ಹೋಗಿ ಅಂತ ಚೆನ್ನೇಗೌಡರು ವಿನೀತರಾಗಿ ಈ ಸಾಹುಕಾರರನ್ನ ಕೇಳ್ಕೊಳ್ತಾ ಇರ್ತಾರೆ. ಇಲ್ಲ ಗೌಡ್ರೆ, ನಾನೀಗ ಹೋಗಲೇಬೇಕು, ಪ್ರಾಣ ಹೋಗುವಷ್ಟು ಕೆಲಸ ಅಲ್ಲಿ ಕಾದಿದೆ ನನಗೆ, ನಾನು ಕೋರ್ಟ್ಗೆ ಹೋಗದಿದ್ರೆ ಕಕ್ಷಿಗಾರರಿಗೆ ತುಂಬ ತೊಂದರೆ ಆಗತ್ತೆ ಅಂತ ಸೀತಾರಾಮಯ್ಯ ಹೇಳ್ತಾರೆ. ಇವ್ರ ಮಾತನ್ನ ಕೇಳಿದು ಏನು ಹೇಳಕ್ಕೂ ತೋಚದೆ ಗೌಡ್ರು ತಲೆ ಬಗ್ಸಿ ನಿಂತಿರ್ತಾರೆ. ಗಂಡು ಯಾವ ಊರಿನವನು ಗೌಡ್ರೆ ಅಂತ ಸೀತಾರಾಮಯ್ಯನವ್ರು ಕೇಳ್ತಾರೆ. ನಮ್ಮೂರಿನ ಮುದ್ದೆಗೌಡನ ಮಗನೇ ವೆಂಕಟಸ್ವಾಮಿ ಅಂತ, ಹೈಸ್ಕೂಲ್ವರೆಗೂ ಓದಿದಾನೆ ಅಂತ ಹೇಳ್ಬಿಟ್ಟು ಗೌಡ್ರು ಹೇಳ್ತಾರೆ. ಬಹಳ ಸಂತೋಷ ಗೌಡ್ರೆ, ಇಂಥ ಅಳಿಯ ಸಿಕ್ಕಿದ್ದು ಅಂತ ಸೀತಾರಾಮಯ್ಯ ತಮ್ಮ ಕೈಗಡಿಯಾರವನ್ನು ನೋಡ್ಕೊಳ್ತಾರೆ. ಶಾಸ್ತ್ರಿಗಳು ಬರ್ತೀನಿ ಅಂತ ಹೇಳಿದ್ರು, ಇಷ್ಟು ಹೊತ್ತಾದ್ರೂ ಬರ್ಲಿಲ್ವಲ್ಲ ಅಂತಾರೆ. ನಾನು ಹೋಗಿ ಕಳಿಸ್ಲಾ ಬುದ್ಧಿ ಅಂತ ಹೇಳ್ಬಿಟ್ಟು ಗೌಡ್ರು ಕೇಳ್ತಾರೆ. ಒಳ್ಳೇದು ಗೌಡ್ರೆ, ಹಾಗೆ ಮಾಡಿ, ಹೋಗ್ಬಿಟ್ಟು ಶಾಸ್ತ್ರಿಗಳಿಗೆ ನಾನು ಕರೆದೆ ಅಂತ ಹೇಳಿ ಅಂತ ಹೇಳಿದಾಗ ಸೀತಾರಾಮಯ್ಯ ಅವ್ರಿಗೆ ಕುಡಿಲಿಕ್ಕೆ ಅಂದ್ಬಿಟ್ಟು ಅಡುಗೆಯವಳು ಮೇಜಿನ ಮೇಲೆ ಕಾಫಿ ತಂದಿಟ್ಟು ಹೋಗ್ತಾಳೆ. ಸುಮಾ, ವನಜ ಅಂತ ಸೋಫಾ ಮೇಲೆ ಹೊರ್ಕೊಂತಾನೆ ಸೀತಾರಾಮಯ್ಯ ಕೂಕ್ಕೊಂತಾರೆ. ಕ್ಷಣ ಮಾತ್ರದಲ್ಲಿ ಆ ಇಬ್ಬರು ಹೆಣ್ಮಕ್ಳು ಅಲ್ಲಿ ಪ್ರತ್ಯಕ್ಷರಾಗ್ತಾರೆ. ಕಾಫಿ ಆಯ್ತಾ ಅಂತ ಕೇಳಿದಾಗ ಇಲ್ಲ ಅಂತ ಇಬ್ಬರು ತಲೆಯಲ್ಲಿ ನಡೆಸ್ತಾರೆ. ಹ್ಞೂ ಅಂತ ಸೀತಾರಾಮಯ್ಯ ಸುಮಾಗೆ ಕಣ್ ಸನ್ನೆ ಮಾಡ್ತಾನೆ. ಅವಳು ಕಾಫಿ ಕೆಟಲಿಂದ ಕಾಫಿ ಬಗ್ಗಿಸಿ ಕೊಡ್ತಾಳೆ. ಅಷ್ಟರಲ್ಲಿ ಸೀತಾರಾಮಯ್ಯ ವನಜಳನ್ನ ಬರಸೆಳೆದು ತಮ್ಮ ತೊಡೆ ಮೇಲೆ ಕೂಡಿಸ್ಕೊಂತಾರೆ. ಸುಮಾ ಕಾಫಿ ಬಟ್ಲನ್ನ ಸೀತಾರಾಮಯ್ಯನವರ ಕೈಗಿಡ್ತಾಳೆ. ಅವ್ರ ತೊಡೆ ಮೇಲೆ ಕೂತಿದ್ದ ವನಜ ಕೂಡ ತಕ್ಷಣ ಇಳಿದು ತಾನೂ ಕಾಫಿ ತಗೋತಾಳೆ. ಸುಮಾ, ರಾಜೇಶ್ವರಿ ಎಲ್ಲಿ ಅಂತ ಕೇಳಿದಾಗ ಒಳಗಿದ್ದಾಳೆ ಅಂತೇಳಿ ಅವಳು ಸುಮಾ ಹೇಳ್ತಾಳೆ. ಏನು ಮಾಡ್ತಿದ್ದಾಳೆ ಅಂತ ಕೇಳಿದಾಗ ಮಲ್ಕೊಂಡಿರ್ಬೇಕು ಅಂತ ವನಜ ಹೇಳ್ತಾಳೆ. ಹಿಂದಿನ ದಿನ ರಾತ್ರಿ ರಾಜೇಶ್ವರಿಗೆ ವಿಪರೀತ ಜ್ವರ ಬಂದಿತ್ತು ಅಂತ ಸೀತಾರಾಮಯ್ಯನವ್ರಿಗೆ ಗೊತ್ತಿರುತ್ತೆ. ಹಾಗಾಗಿ ಅವರು ಅವಳ ಗೊಡವೆಗೆ ಹೋಗದೆ ಸುಮಾ ಮತ್ತು ವನಜೆಯರ ಜೊತೆ ಚಕ್ಕಂದ ಆಡ್ತಾ ಇರ್ತಾರೆ. ಇನ್ನು ಜ್ವರ ಬಿಟ್ಟಿಲ್ವಾ ಅವಳಿಗೆ ಅಂತ ಕೇಳಿದಾಗ ಏನೋ ನಂಗೆ ಗೊತ್ತಿಲ್ಲ ಅಂತ ವನಜ ಹೇಳ್ತಾಳೆ. ಅವಳ ಮಾತಲ್ಲಿ ಅಸೂಯೆ ಇರುತ್ತೆ. ರಾಜೇಶ್ವರಿಗೆ ಜ್ವರ ಬಿಡದೇ ಇರಲಿ ಅನ್ನೋದೇ ಇವಳ ಹಾರೈಕೆ ಆಗಿರುತ್ತೆ. ಸುಮಾಗಿಂತ ಮೊದಲೇ ಕಾಫಿ ಕುಡಿದು ಮುಗಿಸಿ ಮತ್ತೆ ಸೀತಾರಾಮಯ್ಯನವರ ಹತ್ರ ಬಂದು ಅವನ ಎದೆಗೆ ಒರಗಿ ಕೂತ್ಕೊಂತಾಳೆ. ನೀನು ಈ ಕಡೆ ಕೂತ್ಕೋ ಬಾ ಸುಮಾ ಅಂತ ಸುಮಾಳನ್ನ ಕೈ ಹಿಡಿದು ಸೀತಾರಾಮಯ್ಯ ಕರೀತಾರೆ. ಅದನ್ನು ಕಂಡು ವನಜಳಗೆ ಕಣ್ಣು ಕೂಡ ತುಸು ಕೆಂಪಾಗತ್ತೆ. ಅಷ್ಟರಲ್ಲಿ ನಾರಾಯಣ ಶಾಸ್ತ್ರಿಗಳಲ್ಲಿಗೆ ಬರ್ತಾರೆ. ವನಜ ಸೀತಾರಾಮಯ್ಯನವ್ರನ್ನ ಇನ್ನಷ್ಟು ಒತ್ಕೊಂಡು ಕೂತ್ಕೊಂತಾಳೆ. ಸುಮ ಮಾತ್ರ ಎದ್ದು ಒಳಗೆ ಹೊಟ್ಟೋಗ್ತಾಳೆ. ಸೀತಾರಾಮಯ್ಯನವರ ಬಟ್ಟಲಿಗೆ ಕಾಫಿ ಬಗ್ಸಿ ಶಾಸ್ತ್ರಿಗಳ ಕೈಗೆ ಇವರು ಕೊಡ್ತಾರೆ. 2 ನಿಮಿಷದ ಮೌನ ಆದ ನಂತರ ಒಳಗೆ ಹೋಗು ವನಜ ಅಂತ ಅವಳನ್ನು ಸೀತಾರಾಮಯ್ಯ ಎಬ್ಬಿಸ್ತಾರೆ. ಶಾಸ್ತ್ರಿಗಳ ಕಡೆಗೆ ಒಂದ್ಸಲ, ಸೀತಾರಾಮಯ್ಯನವರ ಕಡೆಗೆ ಒಂದ್ಸಲ ತನ್ನ ಕೆಂಗಣ್ಣು ಬೀರಿ ವನಜ ಸರಸರನೆ ಒಳಗಡೆ ಹೋಗ್ತಾಳೆ. ಸೀತಾರಾಮಯ್ಯ ಮಾತು ಪ್ರಾರಂಭಿಸ್ತಾರೆ. ನಾನೀಗ ಹೊರಡ್ತೀನಿ ಶಾಸ್ತ್ರಿಗಳೇ ಅಂದಾಗ, ಒಳ್ಳೇದು ಸ್ವಾಮಿ ಅಂತಾರವರು. ನೀನು ಮಾಡಬೇಕಾದ ಕೆಲಸಗಳು ಜ್ಞಾಪಕ ಇದೆ ತಾನೇ ಅಂದಾಗ, ಇಷ್ಟು ಬೇಗ ಮರೆತು ಬಿಡ್ತೀನ ಸ್ವಾಮಿ ಅಂತ ಶಾಸ್ತ್ರಿಗಳು ಹೇಳ್ತಾರೆ. ಇನ್ನೂ ಏನಾದರೂ ಹಿಂದೆ ಮುಂದೆ ತುಳಿತಿದ್ಯೋ ಹೇಗೆ ಅಂತ ಕೇಳಿದಾಗ, ಅಂಥದ್ದೇನೂ ಇಲ್ಲ ಸ್ವಾಮಿ, ಹೆಣ್ಣಿನ ವಿಷಯ ಒಂದು ಬಿಟ್ಟು ಮಿಕ್ಕಿದ್ದೇನು ನನಗೆ ಹೆದರಿಕೆ ಇಲ್ಲ ಅಂತ ಹೇಳಿದಾಗ, ಇದು ಹೆಣ್ಣಿನ ವಿಷಯನೇ ಅಲ್ವೇ ಶಾಸ್ತ್ರಿಗಳೇ ಅಂತ ಸೀತಾರಾಮಯ್ಯ ಕೇಳ್ತಾರೆ. ಆದರೆ ಇದು ನನಗೆ ಸಂಬಂಧಿಸಿದ್ದಲ್ಲ, ನನ್ನ ಕೆಲಸ ಏನು, ಆ ಹುಡುಗಿ ಗಂಡ ಆಗೋವನನ್ನು ಮುಗಿಸೋದು, ಅಷ್ಟು ಮಾಡ್ತೀನಿ, ಮುಂದಿನ ಕೆಲಸ ನಿಮ್ಮದು, ನೀವೇನು ಬೇಕಾದ್ರೂ ಮಾಡ್ಕೊಳ್ಳಿ ಅಂತ ಶಾಸ್ತ್ರಿ ಹೇಳ್ತಾನೆ. ನನ್ನದಿನ್ನೂ ಒಂದು ಕೆಲಸ ಇದೆಯಲ್ಲ ಅಂತ ಸೀತಾರಾಮಯ್ಯ ಹೇಳಿದಾಗ, ಅದನ್ನಾಗಲೇ ಪ್ರಾರಂಭ ಮಾಡಿದ್ದೀನಿ, ಅದರ ಫಲ ಇನ್ನು 2-3 ದಿನದಲ್ಲಿ ನಿಮಗೆ ಗೊತ್ತಾಗತ್ತೆ ಅಂತ ಹೇಳಿದಾಗ, ಹೌದಾ ಬೇಷ್ ಅಂತ ಸೀತಾರಾಮಯ್ಯ ಹೇಳ್ತಾರೆ. ಸ್ವಲ್ಪ ಹೊತ್ತಿನ ಮೌನ ಅವರಿಬ್ಬರ ಮಧ್ಯೆ ನಿಂತ್ಕೊಳ್ಳುತ್ತೆ. ಆಮೇಲೆ ನನಗೆ ಇನ್ನೊಂದು ಯೋಚನೆ ಶಾಸ್ತ್ರಿ ಅಂತ ಕೇಳ್ತಾರೆ. ಏನು ಸ್ವಾಮಿ ಅಂದಾಗ, ನನ್ನ ಮಗನಿಗೆ ಮದುವೆ ಮಾಡಬೇಕು ಅಂತ ಹೇಳ್ತಾರೆ. ಅಯ್ಯೋ ಅದೇನು ಮಹಾ ದೊಡ್ಡ ಯೋಚನೆ ಸ್ವಾಮಿ ಅಂತ ಶಾಸ್ತ್ರಿಗಳು ಹೇಳ್ತಾರೆ. ಹೌದಪ್ಪ, ಅದು ದೊಡ್ಡದೇನೆ, ಅವನಿಗೇನೋ ಮದುವೆ ಬೇಡ ಮನೆ ಬೇಡ, ನನಗೂ ಅಷ್ಟೇ ಅನ್ನೋ, ಮನೆಗೊಬ್ಬಳು ಸೊಸೆ ಬೇಕು ಅಂತ ನನ್ನ ಹೆಂಡತಿ ಪೀಡಿಸ್ತಾ ಇದ್ದಾಳೆ ಅಂತ ಸೀತಾರಾಮಯ್ಯ ಹೇಳ್ತಾರೆ. ಅದಕ್ಕೇನು ಒಳ್ಳೆ ಹುಡುಗಿನ ಹುಡುಕಿದ್ರ ಆಯಿತು ಅಂತ ಶಾಸ್ತ್ರಿಗಳು ಹೇಳ್ತಾರೆ. ನಾನು ಹುಡುಕಿದ್ದೀನಿ ಶಾಸ್ತ್ರಿ ಅಂತ ಸೀತಾರಾಮಯ್ಯ ಹೇಳಿದಾಗ, ಅನುಕೂಲವಾಗಿರೋ ಮನೆಯವಳು ತಾನೆ ಅಂತ ಶಾಸ್ತ್ರಿಗಳು ಕೇಳ್ತಾರೆ. ಅಯ್ಯೋ ಅದರಲ್ಲೇನು ಸಂದೇಹನೇ ಇಲ್ಲ, ತಂದೆಗೆ ಒಬ್ಬಳೇ ಮಗಳು, ನನಗಿರೋಷ್ಟೇ ಭೂಮಿ ಕಾಣಿ ಎಲ್ಲ ಅವ್ರಿಗಿದೆ, ಆ ಆಸ್ತಿಗೆಲ್ಲ ಆ ಹುಡುಗಿನೇ ಹಕ್ಕುದಾರಳು, ಹುಡುಗಿ ಕೂಡ ಕೈ ತೊಳೆದು ಮುಟ್ಟೋ ಹಾಗಿದ್ದಾಳೆ ಅಂತ ಹೇಳ್ಬಿಟ್ಟು ಸೀತಾರಾಮಯ್ಯ ಹೇಳ್ತಾರೆ. ಯಾವ ಊರಲ್ಲಿ ಸ್ವಾಮಿ ಅಂತ ಇವ್ರು ಕೇಳಿದಾಗ, ಇದೇ ಊರಲ್ಲಿ ಜಾಜಿ ಹಳ್ಳಿನಲ್ಲಿ ಅಂತ ಹೇಳಿದಾಗ, ಈ ಹಳ್ಳಿನಲ್ಲ ಅಂತ ಶಾಸ್ತ್ರಿಗಳು ಮರುಪ್ರಶ್ನೆ ಮಾಡ್ತಾರೆ. ಹೌದು ಶಾಸ್ತ್ರಿ, ಜಾಜಿ ಹಳ್ಳಿನಲ್ಲೇನೆ, ನಮ್ಮ ಶಾನ್ಭೋಗ ವೆಂಕಪ್ಪನವರನ್ನು ನೋಡಿದೆಯಲ್ಲ, ಅವ್ರ ಮಗಳು ಸರಸ್ವತಿ ಅಂತ ಅಂತ ಹೇಳಿದಾಗ, ಹಾಗಾದರೆ ತಡ ಯಾಕೆ, ಬೇಗನೆ ಮಾಡಿಬಿಡಿ ಅಂತ ಹೇಳಿದಾಗ, ಹೌದು ವೆಂಕಪ್ಪನವರನ್ನ ಬೆಂಗಳೂರಿಗೆ ಕರೆಸ್ಕೊಂಡು ಮಾತಾಡ್ತೀನಿ, ಅವರು ಒಂದು ವೇಳೆ ಒಪ್ಪದೆ ಹೋದರೆ ಹೇಗಾದರೂ ಮಾಡಿ ಒಪ್ಸೋ ಭಾರ ನಿನ್ನದು ಅಂತ ಸೀತಾರಾಮಯ್ಯ ಹೇಳ್ತಾರೆ. ಆಗ ಶಾಸ್ತ್ರಿಗಳು ಹೇಳ್ತಾರೆ, ನನ್ನ ಶಕ್ತಿಯಿಂದ ಏನೇನು ಸಾಧ್ಯ ಇದೆಯೋ ಅದನ್ನೆಲ್ಲವನ್ನು ನಾನು ಮಾಡ್ತೀನಿ, ಈ ವಿಷಯದಲ್ಲಿ ನಿಮಗೆ ಅನುಮಾನವೇ ಬೇಡ ಅಂತ ಹೇಳಿದಾಗ, ಸರಿಯಪ್ಪ ನಾನು ನಿಶ್ಚಿಂತೆಯಿಂದ ಹೊರಡ್ತೀನಿ ಅಂತ ಸೀತಾರಾಮಯ್ಯ ಹೇಳ್ತಾರೆ. ಒಳ್ಳೆಯದು ಸ್ವಾಮಿ ಅಂತ ನಮಸ್ಕರಿಸ್ಬಿಟ್ಟು ಶಾಸ್ತ್ರಿಗಳು ನಾನಿನ್ನ ಹೊರಡ್ತೀನಿ ಅಂತ ಹೊರಡ್ತಾರೆ. ಹೊಸಲವರೆಗೂ ಹೋಗ್ತಾರೆ. ಮತ್ತೆ ಏನೋ ನೆನಪು ಮಾಡ್ಕೊಂಡವ್ರ ಹಾಗೆ ಒಳಗೆ ಬರ್ತಾರೆ. ಅಷ್ಟರಲ್ಲಾಗಲೇ ವನಜ ಓಡ್ ಬಂದು ಸೀತಾರಾಮಯ್ಯನವರ ತೊಡೆ ಮೇಲೆ ಕೂತಿರ್ತಾಳೆ. ಏನು ಸಮಾಚಾರ ಶಾಸ್ತ್ರಿ, ವಾಪಸ್ ಬಂದುಬಿಟ್ರಲ್ಲ, ಏನಾದರೂ ಇಲ್ಲಿ ಮರೆತು ಬಿಟ್ಟಿಯೇನು ಅಂತ ಕೇಳಿದಾಗ, ಇಲ್ಲ ಸ್ವಾಮಿ ನಾನು ಅಂತ ತಡವರಿಸ್ತಾರೆ. ಹೇಳು, ಏನು ಬೇಕಾಗಿತ್ತು ಅಂತ ಕೇಳಿದಾಗ, ನಾನು ರಾಜೇಶ್ವರಿಯನ್ನು ನೋಡಬೇಕಾಗಿತ್ತು ಅಂತ ಹೇಳ್ಬಿಟ್ಟು ಹೇಳಿದಾಗ, ಅಷ್ಟೇ ತಾನೇ, ಅದಕ್ಕೇನು ಧಾರಾಳವಾಗಿ ನೋಡ್ಕೊಂಡು ಹೋಗು ಅಂತ ಹೇಳ್ಬಿಟ್ಟು ಸುಮಾ ಶಾಸ್ತ್ರಿಗಳನ್ನ ರಾಜೇಶ್ವರಿಯ ಹತ್ರ ಕರ್ಕೊಂಡು ಹೋಗು ಅಂತ ಹೇಳ್ತಾರೆ. ಸುಮಾ ಜೊತೆಯಲ್ಲೇ ಶಾಸ್ತ್ರಿಗಳು ಒಳಗೆ ನಡೀತಾರೆ. ಎರಡನೇ ಉಪ್ಪರಿಗೆಯಲ್ಲಿದ್ದ ಕೋಣೆಗೆ ಬರ್ತಾರೆ. ಅಲ್ಲಿ ರಾಜೇಶ್ವರಿ ಮಂಚದ ಮೇಲೆ ಮಲ್ಕೊಂಡಿರ್ತಾಳೆ. ಶಾಸ್ತ್ರಿಗಳು ಅವಳ ಹತ್ರಕ್ಕೆ ಬಂದು ನೋಡ್ತಾರೆ. ಅವಳ ಮುಖ ಬಾಡ್ ಹೋಗಿರುತ್ತೆ, ಕಣ್ಣುಗಳು ಕಾಂತಿಹೀನವಾಗಿರುತ್ತೆ, ಗುಲಾಬಿ ಬಣ್ಣದ ಕೆನ್ನೆಗಳು ಕಪ್ಪಿಟ್ಟಿರುತ್ತೆ. ನಿನ್ನೆ ನೋಡಿದ್ದಕ್ಕಿಂತ ಇವಾಗ ಇನ್ನೂ ಒಂದು ಪಟ್ಟು ಅವಳು ಇಳಿದು ಹೋಗಿರ್ತಾಳೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.